ಮಳೆ ನೋಡಿ ಹೆಂಗೆ ಚೆಚ್ತಾ ಇದೆ ಬೆಳಗ್ಗೆನೆ. ಮೂರು ದಿನ ಈ ಮಳೆದಲ್ಲೇ ಚೆಚ್ತಾ ಇದ್ದೀನಿ, ಒಂಚೂರು ಇದಾಗಿಲ್ಲ. ನಿಜ ಎರಡು ಕಣ್ಣು ಸಾಲದು ನೋಡೋಕೆ, ಆ ಥರ ಇದೆ ಗುರು. ಇಲ್ಲೇನು ಆಕ್ಸಿಡೆಂಟ್ ಆದಂಗಿದೆ. ನನಗೆ ಶಾಕ್ ಆಗ್ಬಿಟ್ಟೆ ನೋಡ್ಬಿಟ್ಟು, ಏನಪ್ಪ ಮೂರು ದಿವಸದಿಂದ ಮಳೆಯಲ್ಲಿ ನೆಂದು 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 ಈಗ ಒಂಥರ. ಫೋರ್ ತರ್ಟಿ ಸಿಕ್ಸ್ ಕಿಲೋಮೀಟರ್ಸ್ ಇದೆ ಬೆಂಗಳೂರಿಗೆ.
ಮಗ ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ಟಣ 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 ಹೊಡೀರಿ.
Good morning from day three ride. ಇದು ನಮ್ಮ ರೈಡ್ನ ಕೊನೆಯ ದಿನ, ಮೂರನೇ ದಿನ. ಇವತ್ತು ಹೋಗ್ತಾ ಇದ್ದೇನೆ. ಈಗ ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಈ ಕಡೆ ನೋಡ್ಬೋದು ಮಳೆ, ನೀವು ಫುಲ್ ಚಚ್ತಾ ಇದೆ ಮಳೆ. ಅದಕ್ಕೇನು ಪರವಾಗಿಲ್ಲ, ರೈನ್ ಎಲ್ಲ ಇದೆ, ಹಾಕ್ಕೊಂಡು ಹೋಗೋದೆ. ಈಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಈಗ ಇಲ್ಲಿಂದ ಇಲ್ಲಿಂದ ಡೈರೆಕ್ಟ್ ಸೇಮ್ ರೂಟೇ, ಕೃಷ್ಣಗಿರಿ, ಧರ್ಮಪುರಿ, ಎರೂಡು ಆ ರೂಟಲ್ಲಿ ಹೋಗ್ತಾ ಇದ್ದೀನಿ. ಬೇರೆ ಮೈಸೂರು ರೂಟಲ್ಲಿದೆ, ಆ ರೂಟು ಅದರಲ್ಲೂ ಹೋಗ್ಬೋದು. ಅದು ಹೋಗಿರೋ ರೂಟಲ್ಲೇ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಈ ರೂಟಲ್ಲಿ ಹೋಗ್ತೀನಿ. ಈಗೆಲ್ಲ ಆಲ್ ಸೆಟ್ ನೋಡಿ, ಹೆಲ್ಮೆಟ್ ಎಲ್ಲ full set, top box full pack ಮಾಡಿದ್ದೀನಿ. ಇಲ್ಲಿಂದ ಹೋಗೋದೆ. ಮಳೆ ಬೀಳ್ತದೆ ಗುರು, ಅದೇ ಸ್ವಲ್ಪ ಬೇಜಾರು. ಮೂರು ದಿನದಿಂದ ಮಳೆಯಲ್ಲಿ ನೆಂದು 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 ಸ್ವಲ್ಪ ಇದಾಗ್ಬಿಟ್ಟಿದೆ. ಓಕೆ, ಮಿಕ್ಕಿದ್ದೆಲ್ಲ ಮಾತಾಡೋಣ ಗೋಪ್ರೋ ವ್ಯೂವಲ್ಲಿ.
ನೋಡು ಗುರು, ಬೆಳಗ್ಗೆ ಎಂಟೂವರೆ ಆಗಿದೆ, ಇನ್ನ ಮಳೆ ನೋಡಿ ಹೆಂಗೆ ಚೆಚ್ತಾ ಇದೆ ಬೆಳಗ್ಗೆನೆ. ಮೂರು ದಿವಸದಿಂದ ಈ ಮಳೆಯಲ್ಲಿ ನೆಂದು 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 ಬೋರ್ ಆಗ್ಬಿಟ್ಟಿದೆ ಗುರು. ಬಾಯ್ ಬಾಯ್ ಮುನ್ನಾರ್. ಈಗ ಇಲ್ಲಿಂದ ಎಕ್ಸಾಕ್ಟಾಗಿ ನನಗೆ ಫೋರ್ ತರ್ಟಿ ಸಿಕ್ಸ್ ಕಿಲೋಮೀಟರ್ಸ್ ಇದೆ ಬೆಂಗಳೂರಿಗೆ. ರೀಚ್ ಆಗೋಕೆ ಫೈವ್ ಓ ಕ್ಲಾಕ್ ಅಂತ ಹೇಳಿದ್ದಾರೆ ನಮ್ಮ ಗೂಗಲ್ ತಾಯಿ. ನೋಡಬೇಕು ಎಷ್ಟೊತ್ತಾಗುತ್ತೆ ಅಂತ. ಫೈವ್ ಓ ಕ್ಲಾಕ್ ಇನ್ನೂ ಜಾಸ್ತಿ ಆಗುತ್ತೆ. ಫುಲ್ಲು ಈ ಬೆಟ್ಟದಿಂದ ಕೆಳಕೋಗೋಕೆ ಮಿನಿಮಮ್ ಹತ್ತು ಗಂಟೆ ಆಗುತ್ತೆ ಅನ್ಕೊತೀನಿ ನಾನು. ಮೂರು ದಿವಸದಿಂದ ಮಳೆ ಹಿಂಗೆ ಹೋಯ್ತಾನೆ ಇದೆ ಗುರು. ಈಗ ಎಲ್ಲಾದರೂ ಹೋಗಿ ನೆಕ್ಸ್ಟ್ ಸ್ಟಾಪ್ ಬಂದು ಒಂದು ಟೀ ಅಥವಾ ಟಿಫನ್ಗೆ ಹಾಕಬೇಕು ಬ್ರೇಕು. ನೆಕ್ಸ್ಟ್ ಈಗ ನಾವು ಹೋಗ್ತಾ ಇರೋದು ಬಂದು ನೆಕ್ಸ್ಟ್ ಇದೆ ಸೇಮು ಎರೂಡೆ, ಧರ್ಮಪುರಿ, ಕೃಷ್ಣಗಿರಿ, ಸೇಲಂ, ಹೊಸೂರು ಇದೇ ರೂಟು ನಾವು ಹೋಗ್ತಾ ಇರೋದು ಇವಾಗ. ಫ್ಯೂಯಲ್ ಬಂದು ತ್ರೀ ಪಾಯಿಂಟ್ಸ್ ಇದೆ. ಓ ಕೆಳಗೋಗೋವರೆಗೂ ಇರುತ್ತೆ ಮೋಸ್ಟ್ಲಿ ನಂಗೆ ಅನ್ಸ್ದಂಗೆ. ಬೆಟ್ಟದಿಂದ ಕೆಳಗೋಗೋವರೆಗೂ ಫ್ಯೂಯಲ್ ಏನು ಬೇಕಾಗಿಲ್ಲ.
ಅಲ್ಲಿ ಹೋದ್ಮೇಲೆ ಒಂದು ಫುಲ್ ಟ್ಯಾಂಕ್ ಮಾಡಿಸ್ಕೋಬೇಕು. ಇದು ಎರಡನೇ ಫುಲ್ ಟ್ಯಾಂಕ್ ಮಾಡಿಸಿರೋದು. ಬೆಂಗಳೂರಲ್ಲಿ ಒಂದು ಮಾಡಿಸಿದ್ದೆ, ಮತ್ತು ಬರ್ತಾ ದಾರಿಯಲ್ಲಿ ಇನ್ನೊಂದು ಸೆವೆಂಟಿ ಕಿಲೋಮೀಟರ್ಸ್ ಇರೋ ಹಾಗೆ ಮುನ್ನಾರು ಮಾಡಿಸಿದ್ದೆ. ಈಗ ನೆಕ್ಸ್ಟ್ ಒಂದು ಮೂರನೇ ಫ್ಯೂಯಲು ಟಾಪ್ ಅಪ್ ಮಾಡಿಸ್ಬೇಕು. ಚೆನ್ನಾಗಿ ಕೊಡ್ತಾಯಿದೆ ಗುರು ಮೈಲೇಜು, ತರ್ಟಿ ಸೆವೆನ್ ಕೊಡ್ತಾಯಿದೆ. ನಿನ್ನೆ ಬಂದಿದ್ದಲ್ಲ ಅವ್ರು ನನ್ನ ಜೊತೆ, ಅವ್ರದ್ದು ಬಂದು ಟ್ವೆಂಟಿ ಸೆವೆನು ಟ್ವೆಂಟಿ ಫೋರ್ ಹೇಳಿದ್ರು ಅವರು. ನಾನು ಅಂದ್ಕೊಂಡೆ ನಮ್ಮ ಗಾಡಿನೇ ಬೆಟರ್ ಅಲ್ಲ ಗುರು ಅಂತ. ಅವರು ಸೇಮ್ ಸ್ಪೀಡಲ್ಲೇ ಓಡಿಸ್ತಾರಂತೆ, ಹಂಡ್ರೆಡು ಒನ್ ಟೆನ್ ಅಂತ. Okay, all are right. ನೀರೆಲ್ಲ ಒಳಗೆ ಹೋದಂಗೆ ಐತೆ ನನಗೆ. ಎಲ್ಲ ರೈನ್ ಎಲ್ಲ ಕರೆಕ್ಟಾಗಿ ಹಾಕಿದ್ನಲ್ಲಪ್ಪ. ಆಮೇಲೆ ಇವಾಗೇ full cold. One hour two hour ಅಷ್ಟೇ ಆ ಕಡೆ ಪ್ಲೇಸಸ್ ನೋಡಿದಾಗ ಗ್ಯಾಪ್ ಕೊಟ್ಟಿದ್ದು ಮಳೆ. ಆಮೇಲೆ ಇನ್ನೂ ಚಚ್ಚುತ್ತಾನೆ ಇದೆ ಸಂಜೆವರೆಗೂ. ನೈಟ್ ಫುಲ್ಲು ಮಳೆ. ಈ ಕಡೆ ಎಲ್ಲ ಅದು ಹೆಂಗೆ ಜೀವನ ಮಾಡ್ತಾರಪ್ಪ ಈ ಮಳೆಗಾಲದಲ್ಲಂತೂ. ನೋಡಿ, ಈ ಥರದ್ದು ಒಂದು ಹಾಕೊಂಡ್ಬಿಟ್ಟು ಎಲ್ಲಿ ಬೇಕೋ ಅಲ್ಲಿ ನೋಡಿದ್ದಾರೆ. ಗೋಪುರ ಅಂತೂ ಗ್ರೇಟ್ ಗುರು. ಮೂರು ದಿನ ಈ ಮಳೆದಲ್ಲೇ ಚಚ್ತಾ ಇದ್ದೀನಿ, ಒಂಚೂರು ಇದಾಗಿಲ್ಲ. ಫುಲ್ಲು ಕಿತ್ತಡಿ ಕಿರಣ್ ಅವ್ರ ಐಡಿಯಾ ಫುಲ್ಲು ವರ್ಕೌಟ್ ಆಯಿತು. Thanks to Kittadi Kiran ಅವ್ರಿಗೆ. ನಿಜ ಸಖತ್ತಾಗಿ ವರ್ಕೌಟ್ ಆಗ್ತಾಯಿದೆ ನೋಡಿ. ಇಲ್ಲಾಂದ್ರೆ ಈ ಮಳೆಯಲ್ಲಿ ರೆಕಾರ್ಡ್ ಮಾಡೋಕೆ ಆಗ್ತಾ ಇದ್ದಿಲ್ಲ ನಾನು. ಒಂಚೂರು ಮಳೆ ನೀರು ಒಳಗೆ ಹೋಗಲ್ಲ ಗುರು ಕ್ಯಾಮ್ರಾ ಒಳಗೆ, ಆ ಥರ ಇದೆ. ಓಹೋ ಹೋ ಹೋ, ಏನು ಗುರು ಮಳೆ. ವಾ, ಈಗ ಜಸ್ಟು ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಬಂದೆ. ಹಾಂ, ಇಲ್ಲೊಂದು ನಿನ್ನೆ ಹೋಗಿದ್ದಲ್ಲ ಎಲ್ ಎರವಿಕುಲಂ ನ್ಯಾಷನಲ್ ಪಾರ್ಕ್, ವರ್ತಿಟ್ಟು ಗುರು ಇನ್ನೂರು ರೂಪಾಯಿಗೆ ಅದು ಸ್ವರ್ಗನೇ ಇರುತ್ತೆ, ಭೂಮಿ ಮೇಲೆ ಇದ್ದಂಗೆ ಇರುತ್ತೆ ಅಂದ್ಕೊಂಡಿದ್ದೆ. ಇಲ್ಲೇ ಬರುತ್ತೆ ಅದು ನೋಡಿ, ಇದೆ ಎರವಿಕುಲಂ ನ್ಯಾಷನಲ್ ಪಾರ್ಕ್ ಅಂತ, ಸಕ್ಕತ್ತಾಗಿರುತ್ತೆ. ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಹೋದರೆ ಬಸ್ಸಲ್ಲಿ ಅವ್ರು ಮೇಲೆ ಕರ್ಕೊಂಡು ಹೋಗ್ತಾರೆ. ಮೇಲಕ್ಕಂದರೆ ಕೈಲಾಸಕ್ಕಲ್ಲ, ಬೆಟ್ಟದ ಮೇಲಕ್ಕ.
ಎಂತೆಂಥವ್ರಿಗೋ ಸಾವು ಬರುತ್ತೆ, ನಿನಗ್ ಬರಲ್ವಲ್ಲೋ?
ಸಖತ್ತಾಗಿರುತ್ತೆ. ಫಾಲ್ಸು ಎಲ್ಲ ಒಂಥರ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಇರುತ್ತೆ. ಟೂ ಹಂಡ್ರೆಡ್ ರುಪೀಸ್ಗೆ ಅದು ವರ್ತಿಟ್ಟು ಅದು.
ನೋಡಿ, ಇನ್ನೂ ಮಳೆ ಬೀಳ್ತೇ ಇಲ್ಲ, ಬೀಳ್ತಾನೆ ಇದೆ ಗುರು. ನೋಡೋದು ಕೇರಳ ರೆಂಟ್ ಕಾರ್ ಅದು, ಆ ಥರ ಇಸ್ಕೊಂಡು ಆರಾಮಾಗಿ ಕಾರಾಗ ಓಡಾಡ್ಕೊಂಡ್ಬಿಡ್ಬೇಕು ಈ ಮಳೆ ಕಾಲದಲ್ಲಿ. ಇಲ್ಲಂದ್ರೆ ಯಾರು ಗುರು ಈ ಬೈಕಲ್ಲೆಲ್ಲ. ನೋಡಿ, ಇವತ್ತು ಬೆಳಗ್ಗೆನೇ ಹೋಗ್ತಾ ಇರೋದ್ರಿಂದ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗ್ತದೆ ಇನ್ನು. ಅಷ್ಟೊಂದು ಗಾಡಿಗಳು ಬರ್ತಾಯಿಲ್ಲ. ಇಲ್ಲಾಂದರೆ ಇಲ್ಲಿ ಫುಲ್ಲು ಇವತ್ತು ಸಂಡೇ ಬೇರೆ, ಫುಲ್ಲು ಟ್ರಾಫಿಕ್ ಜಾಮ್ ಇರೋದು ನೋಡಿ. ಅಂದರೆ ಈ ಕಡೆ ಎಲ್ಲೂ ಲ್ಯಾಂಡ್ ಸ್ಲೈಡು ಏನು ಇದಾಗಿಲ್ಲ ಗುರು. ಇಷ್ಟು ಮಳೆ ಬಿದ್ರೂ ಎಲ್ಲ ಪ್ಲೇಸಸ್ ಓಪನ್ ಇದೆ. ಇನ್ನು ನೆಕ್ಸ್ಟು ಜಾಸ್ತಿ ಆದರೆ ಮೋಸ್ಟ್ಲಿ ಕ್ಲೋಸ್ ಮಾಡ್ಬೋದೇನೋ, ಇವಾಗೆಲ್ಲ ಓಪನ್ ಆಗಿದೆ. ಯಾರಾದರೂ ಬರೋರಿದ್ರೆ ನೋಡಿ. ಅದೇ ನೀವು ಪ್ರಿಪೇರ್ ಆಗ್ಬೇಕು, ಮಳೆಯಲ್ಲಿ ನೆನಬೇಕು ನಾನು ಮೂರು ದಿವಸ ನಾಲ್ಕು ದಿವಸ ಅಂತ, ಅವಾಗಲೇ ಇಲ್ಲಿ ಬರೋಕ್ಕಾಗೋದು. ಓ ಗಾಳಿ ನೋಡಿ ಹೆಂಗೆ ಇಳಿದಿದೆ ಗಾಳಿ. ಇಲ್ಲಿ ಮಳೆಗಿಂತ ಗಾಳಿನೇ ಜಾಸ್ತಿ ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಥರ ಬೆಟ್ಟ ಹತ್ರ ಕರ್ಕೊಂಡು ಹೋಗ್ತಾರೆ ಬಸ್ಸಲ್ಲಿ, ಸಖತ್ತಾಗಿರುತ್ತೆ. ಇನ್ನೊಂದು ರೂಟು ಇತ್ತು ಮಧುರೈ ಆ ಕಡೆ ಮೈಸೂರು ಮೇಲೆ ಹೋಗ್ಬೋದಾಗಿತ್ತು, ಮಧುರೈ ಊಟಿ ಮೈಸೂರು ಆ ಕಡೆ. ಅದೇನು ಮ ಮತ್ತೆ ಹೋಗಿರೋ ರೂಟೇ ಅದು. ಮೈಸೂರಿಗೆ ಹೋದ್ಮೇಲೆ ಗೊತ್ತಿರೋದೇ ಅಲ್ವಾ ಎಲ್ಲರಿಗೂ. ಅದ್ರ ಬದಲು ಅಲ್ಲಿ ಹೋಗೋಕ್ಕಿಂತ ಇದಿಲ್ಲೇ ಬ್ಯಾ ಜಾಸ್ತಿ ಬೇಗ ಹೋಗ್ಬೋದು ಅಂತ ಹೇಳ್ಬಿಟ್ಟು ಇದೇ ರೂಟಲ್ಲಿ ಹೋಗ್ತಾ ಇದ್ದೀನಿ ಮತ್ತೆ. ಇಲ್ಲಾಂದರೆ ಅದು ಹೋಗ್ಬೋದಾಗಿತ್ತು, ಸೇಮ್ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಏನು ಎಕ್ಸ್ಟ್ರಾ ಬರ್ತೈತೆ. ನೋಡಿ ಎಲಿಫೆಂಟ್ ಯಾವುದಿದು. ನನಗೆ ಮೊನ್ನೆ ಬರೋವಾಗ ಆ ಕಡೆ ನೋಡಿ, ಮೊನ್ನೆ ಬರೋವಾಗ ಇದೆಲ್ಲ ನಾನು ನೋಡ್ಕೊಂಡೇ ಬಂದಿಲ್ಲ. ಇಲ್ಲಾಂದರೆ ಆರಾಮಾಗಿ ಅವತ್ತೇ ಆರಾ ಒಂದು ಎರಡು ಮೂರು ಪ್ಲೇಸ್ ಇಲ್ಲೇ ಮುಗಿಸ್ಬೋದಾಗಿತ್ತು. ಅಬ್ಬಾ ಬಾಬಾ, ಮುಂದೆ ನೋಡಿ ಸ್ವರ್ಗ. ನಿಮಗೆ ಕ್ಯಾಮ್ರಾದಲ್ಲಿ ಎಷ್ಟು ಕಾಣಿಸ್ತಾ ಇದ್ದಿಲ್ಲ ಗೊತ್ತಿಲ್ಲ, ನನಗಂತೂ ನಿಜ ಎರಡು ಕಣ್ಣು ಸಾಲದು ನೋಡೋಕ್ಕೆ, ಆ ಥರ ಇದೆ ಗುರು. ಸಖತ್ ಇಷ್ಟ ಆಯ್ತು ನನಗೆ ಮುನ್ನಾರ್ ಮಾತ್ರ. ಈ ಟ್ರಿಪ್ ಮಾತ್ರ ವರ್ತ್ ಅನ್ಕೊತೀನಿ ನಾನು ಎಲ್ಲದಕ್ಕೆ, ಎಲ್ಲ ನಾನು ಹೋಗಿರೋ ಎಲ್ಲ ಟ್ರಿಪ್ಗಿಂತನೂ ಇದು ಸಖತ್ ವರ್ತಿದೆ ನನಗೆ. ನನಗಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇದ್ದಿಲ್ಲ ನಾನು ಹಳೆ ಟ್ರಿಪ್ಗಳೆಲ್ಲ. ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಐತೆ, ಇದು ಹಂಡ್ರೆಡ್ಗೆ ಒನ್ ಟೆನ್ ಪರ್ಸೆಂಟ್ ಫುಲ್ಲು. ನೋಡಿ ಇಂಥ ಇದರಲ್ಲಿ ಈ ಥರ ಈ ಥರ ಬಸ್ ನೋಡೋದೇ ಒಂಥರ ಖುಷಿ ಗುರು. ಮತ್ತು ಇಲ್ಲಿ ಕ್ಯಾಮ್ರಾ ಅಲೋ ಇಲ್ಲ ಅಂತಾರೆ ಕೇರಳದಲ್ಲಿ. ನನಗೆ ಯಾರು ಏನು ಕೇಳೇ ಇಲ್ಲಪ್ಪ. ನಾನು ಪೊಲೀಸವ್ರ ಮುಂದೆನೇ ವ್ಲಾಗ್ ಮಾಡಿದೆ, ಬೇಕಾದ್ರೆ ನಿಮಗೆ ನೋಡಿಸ್ತೀನಿ ನೋಡ್ಕೊಳ್ಳಿ ವೀಡಿಯೋದಲ್ಲಿ. ಪೊಲೀಸವ್ರ ಕಾರ್ ಮುಂದೆ ಹೋಗ್ತೀನಿ, ಪೊಲೀಸವರು ಬಂದು ನೋಡ್ತಾಯಿದ್ರು. ಯಾರು ಏನು ನಾನು ಕೇಳೇ ಇಲ್ಲಪ್ಪ, ಸುಮ್ಮನೆ ಎಲ್ಲ ಹೇಳ್ತಾರೆ ಅನ್ಕೊತೀನಿ ನನಗೆ. ಮೋಸ್ಟ್ಲಿ ನನಗೂ ಯಾರನ್ನ ಹಿಡ್ದಾಗ ಗೊತ್ತಾಗುತ್ತೆ ಇರೋ ಅಂತೇಳಿ ಹೇಳ್ತೀರಲ್ಲ ನೀವು.
And rain some.
ಅಂದರೆ ಇದು ಇವ್ರಿಗೂ ನಾನು ಯಾರು ಹಿಡ್ದಿಲ್ಲ, ಯಾರು ಏನು ಕೇಳೇ ಇಲ್ಲ ನನಗೆ. ನೋಡಿ ಈಗ ಸ್ವಲ್ಪ ಮಳೆ ಗ್ಯಾಪ್ ಕೊಟ್ಟಿದೆ. ಅಲ್ಲಲ್ಲೆಲ್ಲ ಆ ಥರ ಚಿಕ್ಕ ಚಿಕ್ಕ ಫಾಲ್ಸ್ ಬರ್ತಾ ಇರುತ್ತೆ ರೋಡ್ ಉದ್ದಕ್ಕೂ. ಡ್ರೋನ್ ಇದ್ದಿದ್ರೆ ಒಳ್ಳೆ ವ್ಯೂ ಗುರು, ಇದು ಮಾತ್ರ ಒಳ್ಳೆ ವ್ಯೂ ತೋರಿಸ್ತಾ ಇದೆ ನಿಮಗೆ ಡ್ರೋನ್ ಇದ್ದಿದ್ರೆ. ನೋಡಿ ಆ ಕಡೆ ನೋಡಿ, ಆ ಕಡೆ ನೋಡಿ ಗುರು, ಅಲ್ಲಿ ಫಾಲ್ಸು. ಹೇಳಿ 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 ನೋಡಿ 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 ಸಾಕಾಗ್ಬಿಟ್ಟಿದೆ ನನಗೆ. ಅಷ್ಟೊಂದಿದೆ ಈ ಕಡೆ ನೋಡೋಕ್ಕೆ. ಓಹೋ ಇಲ್ಲಿ ನೋಡು ಗುರು, ಆಶ್ಚರ್ಯ ಏನಂದರೆ ನನಗೆ ಕರ್ನಾಟಕ ಬಸ್ ಬಂದ್ಬಿಟ್ಟಿದೆ ಗುರು, ಅಲ್ಲೊಂದು ಮತ್ತು ಇಲ್ಲೊಂದು. ಓ ಮೈ ಗಾಡ್, ನನಗೆ ಶಾಕ್ ಆಗ್ಬಿಟ್ಟೆ ನೋಡ್ಬಿಟ್ಟು, ಏನಪ್ಪ ಕರ್ನಾಟಕ ಗಾಡೀಲಿ ಕಳ್ಸೋದು ಇಲ್ಲಿ ಅಪರೂಪ, ಇನ್ನು ಕರ್ನಾಟಕ ಬಸ್ ಬಂದ್ಬಿಟ್ಟಿದೆಯಲ್ಲಪ್ಪ ಅಂತ ನನಗೆ. ಓಹೋ ಫುಲ್ ಫೋಟೋಗಳು. ಯಾವುದೋ ಸ್ಕೂಲ್ ಟ್ರಿಪ್ ಇರಬೇಕು ಅನ್ಕೊಂತೀನಿ ಮೋಸ್ಟ್ಲಿ. ಹಾಂ ಕರೆಕ್ಟ್, ಆ ಸ್ಕೂಲ್ ಟ್ರಿಪ್ಪೇ, ಇಲ್ಲಾಂದರೆ ಯಾರು ಬರ್ತಾರೆ ಗುರು ಇಲ್ಲಿಗೆ. ನೋಡಿ ಎಲ್ಲ ಹುಡುಗರೇ ಇದ್ದಾರೆ. ನಾನು ಅಂದ್ಕೊಂಡೆ ಏನಪ್ಪ ಇದು ಕರ್ನಾಟಕ ಬಸ್ ಇಲ್ಲಿ ನಿಂತಿದೆ ಅಂತ ನಾನು. ಓ ಇನ್ನೂ ನಲ್ವತ್ತು ಕಿಲೋಮೀಟ್ರ್ ಇದೆ ಗುರು ಈ ಘಾಟ್ ಸೆಕ್ಷನು. ಈಗ ನೋಡಿ ಬಾ ಸಖತ್ತಾಗಿದೆ ಕಾಣಿಸ್ತಾ ಇದೆಯಲ್ಲ. ಒಂದು ಟೀ ಕುಡಿಬೇಕೆಲ್ಲಾದರೂ, ಇಲ್ಲಾಂದರೆ ಆಗಲ್ಲ ಈ ಕೋಲ್ಡ್ಗೆ. ಈಗ ನೋಡಿ ಕರೆಕ್ಟಾಗಿ ಕಾಣಿಸ್ತಾ ಇದೆ.
ಫೈನಲಿ ಕಂಪ್ಲೀಟಾಗಿ ಮುಗಿಸ್ಕೊಂಡ್ ಬಂದ್ರಿ ಗುರು ಮುನ್ನಾರ್ ಘಾಟ್ ಸೆಕ್ಷನು. ಇನ್ನೊಂದು ಫಿಫ್ಟೀನ್ ಕಿಲೋಮೀಟರ್ಸ್ ಟ್ವೆಂಟಿ ಕಿಲೋಮೀಟರ್ಸ್ ಇರಬೇಕಷ್ಟೇ. ಅದು ಫುಲ್ಲು ಮಳೆ ಮಳೆ ಬೀಳ್ತಾ ಇರೋ ಪ್ರದೇಶ ಬಿಂದ ಹೊರಗೆ ಬಂದಿದ್ದೀರಿ. ಈ ಕಡೆ ನೋಡಿ ಮಳೆನೇ ಇಲ್ಲ, ಬಿದ್ದಿದೆ ಹಾಗೆ ಬೀಳ್ತಾ ಬಿದ್ದಿದೆ, ಆದರೆ ಈಗ ಬೀಳ್ತಾ ಇಲ್ಲ. ಇದು ರೋಡ್ ನೋಡಿ ಇಷ್ಟೇ ಎಷ್ಟಿದೆ. ಮೂರು ದಿವಸದಿಂದ ಮಳೆಯಲ್ಲಿ ನೆಂದು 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 ಈಗ ಒಂಥರ ಸಮಾಧಾನ ಆಗ್ತಾಯಿದೆ ಗುರು. ಇಲ್ಲಾಂದರೆ ಬೆಳಗ್ಗೆ ಇದ್ದರೆ ಮಳೆ, ಸಂಜೆನೂ ಮಳೆ, ಈವ್ನಿಂಗು ಮಳೆ, ಮಧ್ಯಾಹ್ನನೂ ಮಳೆ. ಟಿಫನ್ ಮಾಡಬೇಕೆಲ್ಲಾದರೂ, ಹೊಟ್ಟೆ ಹಸ್ತೈತೆ. ನೆಕ್ಸ್ಟ್ ಅದೇ ಈ ಘಾಟ್ ಸೆಕ್ಷನ್ ಇಲ್ದ ಮೇಲೇ ಟಿಫನ್ ಮಾಡಬೇಕಾಗೋದು. ಎಲ್ಲೆಲ್ಲಿ ಒಂದು ಅಂಗಡಿನೂ ಇಲ್ಲ. ನಿಮಗೆ ವ್ಯೂ ಈಗ ಕ್ಲೀನಾಗಿ ಕಾಣಿಸ್ತಾ ಇರ್ಬೋದು ಮೋಸ್ಟ್ಲಿ. ನೋಡಿ ಕ್ಲೀನಾಗಿ ಕಾಣಿಸ್ತದೆ. ಚೈನ್ ಲೂಬ್ ಮಾಡಬೇಕು ನಾನು. ಯಾವುದೋ ಬಸ್ ಬರ್ತಾ ಇದೆ ಅಲ್ಲಪ್ಪ, ಸಿ ಜಿ ಆಕಾಶ ತಮಿಳ್ನಾಡು. ಇಲ್ಲಿ ಕೇರಳಗಿನ ತಮಿಳ್ನಾಡು ಬಸ್ಗಳೇ ಜಾಸ್ತಿ ಇದೆ ಗುರು. ಈ ರೋಡ್ಗಳು ಸ್ವಲ್ಪ ಚೆನ್ನಾಗಿ ಹಾಕಿದ್ರೆ ಇವರು ಮೆಚ್ಕೋಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.